ನಮ್ಮ ಜಮೀರ್ ಅಹಮದ್ ಅವ್ರ ಬಗ್ಗೆ ಒಂದು ಮಾತು.
ನಾ ಹೇಳಿದ್ದೀನಿ.
ಹಂಗಂದ್ರೆ ಉಪಮುಖ್ಯಮಂತ್ರಿಗಳಾಗ್ತಾರೆ.
ಎಸ್,
ಅಮ್ಮಾಜಿ ಆಶೀರ್ವಾದ ಮಾಡಿದ್ದಾರೆ ಮಾತಾಜಿಯವರು, ಜಮೀರ್ ಅಹಮದ್ ಖಾನ್ ಮುಂದಿನ ಉಪಮುಖ್ಯಮಂತ್ರಿ ಅಂತೇಳಿ.
ಖಂಡಿತ.
ಯಾಕಂದರೆ ಸಮಾಜಕ್ಕೆ ಸೇವೆ ಮಾಡೋರು ಬೇಕಷ್ಟೇ ಈಗ. ಯಾಕಂದರೆ ಜಮೀರ್ ಅನ್ನೋದು ನಾನು ಕೆಲವೊಂದು ಜನಗಳ ಹತ್ರ ಕೇಳ್ಪಟ್ಟೆ, ನಾನು ಬಹಳ ಒಳ್ಳೆ ಗುಣ ಉಳ್ಳಂಥ ವ್ಯಕ್ತಿ ಅಂತ ಗೊತ್ತಾಯಿತು ನನಗೆ.
ನಮ್ಮ ಜಮೀರ್ ಅಹಮದ್ ಅವ್ರ ಬಗ್ಗೆ ಒಂದು ಮಾತು.
ನಾ ಹೇಳಿದ್ದೀನಿ. ಬೇಡ ಬೇಡ ಬೇಡ.
ಇನ್ನೊಂದ್ಸರಿ ದಯಮಾಡಿ. ಅಲ್ಲ ಅಲ್ಲ, ಪ್ಲೀಸ್. ನಾವೆಲ್ಲ ಜಮೀರ್ ಅಹಮದ್ ಖಾನ್ ಅವ್ರ ಫಾಲೋವರ್ಸು. ಹಂಗಾಗಿ ಜಮೀರ್ ಅಹಮದ್ ಖಾನ್ ಅವರು ಮುಂದಿನ ದಿನಗಳಲ್ಲಿ ಉಪಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮ ಆಸೆ. ದಯವಿಟ್ಟು ಪ್ಲೀಸ್.
ಉಪ ಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳು
ನೋಡಿ, ಹೆಸರಲ್ಲೇ ಜಮೀರ್ ಅಂತಿದೆ. ಏನು ಹೇಳಿದೆ?
ಹಾಂ ಜಮೀರ್.
ಜಮೀರ್ಗೆ ಜ ಶಬ್ದಕ್ಕೆ ಅಕಾರ ಕೂಡ್ಕೊಂಡಾಗ ಅಮೀರ್ ಅಂತ ಆಗ್ತದೆ, ಹೌದಲ್ಲ?
ಹಾಂ ಹೌದು.
ಅಮೀರ್ ಎಲ್ಲಿರ್ತಾನೆ? ಮನೆಯೊಳಗೆ ಇರ್ತಾನೆ.
ಹಾಂ
ಮನೆ ಎಲ್ಲಿರ್ತದೆ? ಗೃಹದೊಳಗಿರ್ತದೆ.
ಹಾಂ
ಗೃಹ ಎಲ್ಲಿರ್ತದೆ? ಮಂತ್ರಿತ್ವದಲ್ಲಿ ಇರ್ತದೆ ಅಷ್ಟೇ.
ಹಂಗಂದ್ರೆ ಉಪಮುಖ್ಯಮಂತ್ರಿಗಳಾಗ್ತಾರೆ.
ಎಸ್,
ಆ ಅಮ್ಮಾಜಿ ದರ್ಶನ ಮಾಡಿದೀವಿ ನಾವು ಮಾತಾಜಿ ಅವ್ರದ್ದು. ಅದು ನಮ್ಮ ಅದೃಷ್ಟ, ಬಂದ ತಕ್ಷಣ ಸಿಕ್ಕಿದ್ದಾರೆ. ಯಾಕೆಂದ್ರೆ ಜಮೀರಣ್ಣನ ಭವಿಷ್ಯ ಕೇಳೋದಕ್ಕೆ ಅಮ್ಮಾಜಿ ಆಶೀರ್ವಾದ ಮಾಡಿದ್ದಾರೆ ಮಾತಾಜಿಯವರು, ಜಮೀರ್ ಅಹಮದ್ ಖಾನ್ ಮುಂದಿನ ಉಪಮುಖ್ಯಮಂತ್ರಿ ಅಂತೇಳಿ.
ಖಂಡಿತ.
ಖಂಡಿತ.
ಓಕೆ, ಇದೇ ನಮಗೆ ದೊಡ್ಡ ಖುಷಿ ಅಲ್ವಾ?
ನಾನು ತುಂಬ ಇಷ್ಟಪಟ್ಟೆ ಇವತ್ತು ಅಮ್ಮಾಜಿನ ಭೇಟಿ ಮಾಡಿ.
ಏನು ನಾವೊಬ್ಬ ಮುಸ್ಲಿಂ ಸಮುದಾಯದ ಮುಖಂಡ,
ನನ್ನ ಹೆಸರು ಸೈಯದ್ ನಾಜೀರ್ ಖಾದ್ರಿ.
ಇವ್ರದ್ದು ಒಂದು ದರ್ಗಾ ಇದೆ ಇಲ್ಲಿ ಕಾಟನ್ಪೇಟೆ ಮೈನ್ ರೋಡಲ್ಲಿ. ಹೇಳಿ,
ಲಕ್ಕಡ್ ಶಾಬಾ ಅಂತ ನಮ್ಮ ದರ್ಗಾ ಇದೆ.
ಸುಮಾರು 5 ಎಕರೆ.
ನಮ್ಮದು ಗುರುಗಳ ಫ್ಯಾಮ್ಲಿನೇ.
ಹ್ಞೂ
ನಾವು ಪ್ರಾಫಿಟ್ ಸಲ್ಲಲ್ಲಾಹು ವಸಲ್ಲಂ 34th generation. ಇವತ್ತು ಇಲ್ಲಿ ಬಂದು ನನಗೆ ತುಂಬ ಒಂದು ಖುಷಿ ಆಯಿತು. ಒಳ್ಳೆ ಸಾಹಿತ್ಯವನ್ನು ತಿಳ್ಕೊಳ್ಳೋಕ್ಕೆ ನನಗೆ ಒಂದು ಅವಕಾಶ ಸಿಕ್ತು. ಒಳ್ಳೆಯವ್ರನ್ನ ಭೇಟಿ ಮಾಡೋಕ್ಕೆ ದೇವರು ನಮಗೆ ಇವತ್ತು ಒಂದು ಅವಕಾಶ ಮಾಡಿಕೊಟ್ಟ.
ಹ್ಞೂ
ಒಳ್ಳೆಯದು ಏನಿದೆ ತಿಳ್ಕೊಂಡಿದ್ದೀವಿ. ಮನುಷ್ಯ ಏನು, ಮನುಷ್ಯತ್ವ ಏನು, ಧರ್ಮ ಏನು, ದಾರಿ ಏನು, ದೀಪ ಏನು ಅಂತ ತಿಳ್ಕೊಂಡಿದ್ದೀವಿ. ಇದೆಲ್ಲ ತಿಳಿದಾದ್ಮೇಲೆ ಇವತ್ತು ಒಂದು ಒಳ್ಳೆ ಮಾತೇನು ಕೇಳಕ್ಕೆ ಬಂತಂದರೆ, ನಮ್ಮ BZ Zameer Ahmed Khan Sab ಜಿಂದಾಬಾದ್, ಅವ್ರ ಬಗ್ಗೆ ಒಳ್ಳೇದು ಕೇಳಕ್ಕೆ ಬಂತು.
ಹ್ಞೂ
ಇದರಿಂದ ದೊಡ್ಡ ನಮಗೆ ಇವತ್ತು ಆಕಸ್ಮಿಕ ಖುಷಿ, ದೇವರು
ಆಕಸ್ಮಿಕ ನಮಗೆ ಏನಾರು ಮಾಡಿ ಮಾತಾಜಿ ಭವಿಷ್ಯ ನುಡಿದಿದ್ದಾರೆ. Bhairavi Mataji ಹೇಳಿದ್ರು.
ನನಗೆ ತುಂಬ ಖುಷಿ ಆಯಿತು. ಖಂಡಿತ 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 ಖಂಡಿತ.
ಖಂಡಿತ ನಾವು ಅವರು ಅಲ್ಲ, ನಾವು ಇವತ್ತಿನ ದಿನ ವಿಶೇಷವಾದಂಥ ದಿನ ಮಾತಾಜಿಯವರ ಸಮಕ್ಷಮ ನಾವು ಹೇಳ್ತಾ ಇದ್ದೀವಿ. ನಮ್ಮ ಜಮೀರಮ್ಮಣ್ಣ ಅವರು ಉಪಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಅಮ್ಮಾಜಿ ಭವಿಷ್ಯ ನುಡಿದಿದ್ದಾರೆ. ಅವರು ಉಪಮುಖ್ಯಮಂತ್ರಿಗಳಾಗ್ಲಿ, ಜಮೀರಣ್ಣ ಅದ್ರ ಋಣ ತೀರಿಸ್ಕೊಳ್ಳೋದು ಬೇಡ, ನಾವು ತೀರಿಸ್ಕೊಳ್ತೀವಿ. ಇಷ್ಟು ಜನ ಇಲ್ಲಿದ್ದೀವಿ
100% 100ಕ್ಕೆ 100ಕ್ಕೆ ಸರ್, 100%.
ಒಳ್ಳೆ ಮಾತು,
ಅಲ್ವಾ?
ಒಳ್ಳೆ ಮಾತಾಡ, 100ಕ್ಕೆ 100ಕ್ಕೆ ಸರ್. ಹೌದು ಸರ್.
ಅಲ್ವಾ?
ಒಳ್ಳೆ ಮಾತು. ಅವ್ರಿಗೆ ಸೈಜ್ ವಸೀಂ.
ಯಾಕಂದರೆ ಜಮೀರ್ ಅನ್ನೋದು ನಾನು ಕೆಲವೊಂದು ಜನಗಳ ಹತ್ರ ಕೇಳ್ಪಟ್ಟೆ, ನಾನು ಬಹಳ ಒಳ್ಳೆ ಗುಣ ಉಳ್ಳಂಥ ವ್ಯಕ್ತಿ ಅಂತ ಗೊತ್ತಾಯಿತು ನನಗೆ. ಆ್ಯಕ್ಚುಲಿ ನಾವು ಒಂದು 3-4 ಸಲ ಅವ್ರನ್ನ ಭೇಟಿಗೋಸ್ಕರ ನಾನು ಯಾರಿಗೋ ಹೇಳಿದ್ದೆ. ಯಾಕಂದರೆ ಅವರು ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವರು ಸಮಾಜಕ್ಕೆ ಏನು ಬೇಕೋ ಅದ್ರ ರೀತಿ ನಡ್ಕೋತಾ ಇದ್ದಾರೆ ಅನ್ನೋದು ವಿಚಾರಗಳು ನನಗೆ ಕೇಳ್ಪಟ್ಟ ನಂತರವೇ ನಾನು ಅವ್ರಿಗೆ ಭೇಟಿ ಆಗಬೇಕು ಅಂತ ಹೇಳಿದ್ದೀನಿ. ಅವರು ಉಪಮುಖ್ಯಮಂತ್ರಿ ಆದರೆ ನಮಗೂ ಬಹಳ ಒಳ್ಳೆಯದೇ ಆಗಬೇಕು.
ಯಾಕಂದರೆ ಸಮಾಜಕ್ಕೆ ಸೇವೆ ಮಾಡೋರು ಬೇಕಷ್ಟೇ. ಈಗ ಅವರು ಹೀಗೆ ಹಾಗೆ ಅದೆಲ್ಲ ಪ್ರಶ್ನೆ ಬೇಕಿಲ್ಲ. ಅವರು ಒಳ್ಳೆ ಗುಣಗಳಿಂದ ಒಳ್ಳೆ ನಡತೆಗಳಿಂದ ಸಮಾಜಕ್ಕೆ ಮಾಡಿದ್ರೆ ಜನ ಅವ್ರನ್ನ ಗೆಲ್ಸೇ ಗೆಲ್ಲಿಸ್ತಾರೆ. ಇದು ಹೇಳಬಲ್ಲೆ ನಾನು.
ಮುಂದಿನ ಉಪಮುಖ್ಯಮಂತ್ರಿ BZ Zameer Ahmed Khan ಅಂತೇಳಿ ಹೇಳ್ತೀರಾ?
ಹೇಳ್ಬೋದು ಖಂಡಿತ. ಯಾಕಂದರೆ ಈಗ DK Shivakumar ಆಗಬೇಕು ಅನ್ನೋದಿದೆ, ಆಗ್ತಾರೆ. ಅವ್ರಿಗೂ ಒಳ್ಳೇದಾಗಲಿ, ಜಮೀರ್ ಅವ್ರಿಗೂ ಒಳ್ಳೇದಾಗಲಿ, ಅವರು ಸ್ಥಾನಕ್ಕೆ ಬಂದು ಸಮಾಜ ಸೇವೆ ಮಾಡಲಿ ಅನ್ನೋದು ನಮ್ಮ ಆಸೆ.